ಹಾಯ್, ಹಲೋ, ನಮಸ್ಕಾರ. Kathyayini creation YouTube channel welcome ಅಂತಂದಲ್ಲೇ. So ಒಂದು ಪೂರ ನವರಾತ್ರಿದ ಫಂಕ್ಷನ್ದ ವೀಡಿಯೋ. ಸೊ ಫಸ್ಟ್ ಸಪ್ತಸ್ವರ ಮೆಲೋಡೀಸ್ ತಕೊಂಡೊಟ್ಟಿಗೆ ಇತ್ತಂಡು. Then ಐಡ್ದು ಬೊಕ್ಕ ಬೊಕ್ಕೊಂಜಿ ಸಿಂಗಿಂಗ್ ಟೀಮ್ ದೊಟ್ಟುಗೆ ಪೋದಿತ್ತೆ. ಸೊ ಬದಿ ಬದಿತ ಊರುಡೆ ರಡ್ಡ್ ಪ್ರೋಗ್ರಾಮ್ ಇತ್ತಂಡು ಒಂಜಿ ದಿನೊಟ್ಟು. ಸ್ವರ ಸರಿ ಇಜ್ಜಿ ಎನ್ನ ಒಂದು ಮಸ್ತ್ ವೀಡಿಯೋಗೆ ರಡ್ಡ್ ಮೂಜಿ ತಿಂಗೊಲಾಂಡ್. ಸೊ ವೀಡಿಯೋ ತೂವೊಂದು ಬಲ್ಲೆ.
ಅಕಾಡೆಮಿ ಪ್ರಶಸ್ತಿ ವಿಜೇತ ಗಾಯಕರು. ಅದೇ ರೀತಿ ಅವರೊಂದಿಗೆ ಜೀ ಕನ್ನಡ ವಾಹಿನಿಯ ಖ್ಯಾತ ಗಾಯಕರಾದ ಸುಪ್ರೀತ್ ಸಪಳಿಗ, ಅದೇ ರೀತಿ ಅಭಿಜಿತ್ ಮೂಡುಬಿದ್ರೆ, ಅಧೀರ್, ಶಯನ್ ಶೆಟ್ಟಿ, ಮಿಸ್ಟರ್ ಪ್ರಭಾಕರ್, ಪ್ರಸಾದ್ ಎಚ್ ಇವರೆಲ್ಲರನ್ನ ಕೂಡಿಕೊಂಡು ಸ್ಪಂದನ ವಾಹಿನಿಯ ಖ್ಯಾತ ನಿರೂಪಕಿಯಾದ ಪ್ರತಿ ಮೂಡುಬೆಟ್ಟು ಇವರೆಲ್ಲರನ್ನ.
ಯಾರಿಗೆಲ್ಲ ಜೋರಾಗಿ ಚಪ್ಪಾಳೆ ಕೊಡ್ಲಿಕ್ಕೆ ಬರ್ತದೆ ಅವರು ಮಾತ್ರ ಚಪ್ಪಾಳೆ ಕೊಟ್ಟರೆ ಸಾಕು. ಓಕೆ, ಫೋರ್ಸ್ ಮಾಡುದಿಲ್ಲ. ಚಪ್ಪಾಳೆ ಕೊಡ್ಲಿಕ್ಕೆ ಬರೋರು ಮಾತ್ರ ಜೋರಾಗಿ. ರೆಡಿಯಾ? And three two one. ಒಂದು ಕೆಲಸ ಆಯ್ತು, ಎರಡು ಕೆಲಸ ಇದೆ. ಯಾರಿಗೆಲ್ಲ ಜೋರಾಗಿ ಬೊಬ್ಬೆ ಹೊಡಿಲಿಕ್ಕೆ ಬರ್ತದೆ ಒಮ್ಮೆ ಜೋರಾಗಿ ಎಂಚಲ ಕಲ್ಕೊಂಡು ಬೊಬ್ಬಸಿ. Three two one. Super.
Observe ಮಲ್ಪುಲೆ, ಐಟ್ ಯಾನ್ ಉಲ್ಲೆ. ಸೊ ಎನ್ನ ಫೋಟೋನ್ ತೋಜಾವುನಿ ಯಾನ್ ನಿಕ್ಲೆಗ್.
ರಕ್ತ ಬರುತ್ತಿದ್ದ ಶಿವನ ಕಣ್ಣಿನ ಕಡೆಗೆ ಬಿದ್ದಾನೆ.
ಸೊ ಯಾನ್ ಉಲ್ಲೆ.
ಆ ಕ್ಷಣದಲ್ಲೇ ಕಣ್ಣು ಒಸರುವುದು.
ನಿರೂಪಕಿ ಪ್ರತಿ ಮೂಡುಬೆಟ್ಟು, ಸುಪ್ರೀತ್, ಜೀ ಕನ್ನಡ ವಾಹಿನಿಯ ಖ್ಯಾತ.
ಅಲ್ಲ, ಯಾನುಲ್ಲ ಬ್ಯಾನರ್ಡ್. ಹಾಯ್, ಈಗ ನಮ್ಮ ಉಡುಪಿಯ ಹೆಸರಾಂತ ಸಿಂಗರ್ ಆಂಕರ್ ಇದ್ದಾರೆ.
ದೇಶದಲ್ಲಿ ಮಾತ್ರ ಈ ದಿನ ನಮ್ಮ ದೇವಿಯವರನ್ನ ತನ್ನ ಹಾಡಿನ ಮುಖಾಂತರ ಸ್ಮರಿಸಲಿಕ್ಕೆ ನಮ್ಮ ಮುಂದೆ ಬರ್ತಾ ಇದ್ದಾರೆ ಜನಾರ್ದನ್ ಅವರು. ನಮ್ಮ ಜಗದೀಶ್ ಆಚಾರ್ಯ ಅವರು ಹಾಡಿದಂತಹ ಮರಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯ ಹಾಡನ್ನ ಹಾಡಲಿಕ್ಕೆ ಬರ್ತಾ ಇದ್ದಾರೆ. ಇದೀಗ ವೇದಿಕೆಯ ಮೇಲೆ ಜನಾರ್ದನ್ ಕುಂಬಾಶಿ ಅವರು ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ ನೋಡುವ. ಗೋಲ್ಡ್ ಕಾಯಿನ್ ಒಂದು ಮಾತ್ರ, ಗೋಲ್ಡ್ ಕಾಯಿನ್ ಒಂದೇ ಅಲ್ಲ? ಹಾ, ಒಂದೇ. ಸೊ ಒಬ್ರು ಹೇಳ್ಬೇಕು, ಲಾಡು ಅಲ್ಲ. ವಿಘ್ನ ವಿನಾಶಕನ ಡೊಳ್ಳಾದ ಹೊಟ್ಟೆಯನ್ನ ಯಾವುದಕ್ಕೆ ಸೂಚಿಸಿದ್ದಾರೆ ಅಂತ. ಆನೆದಂತ ಎಲ್ಲಿ? ಆನೆದಂತ ಅಲ್ಲ, ಆ? ಚಂದ್ರ ಅಲ್ಲ. ಸ್ವಲ್ಪ ಗೆಸ್ ಮಾಡಿ ನೋಡುವ, ಸ್ವಲ್ಪ ತಲೆ ಉಪಯೋಗಿಸಿ ಹೀಗೆ. ಆ? ಆ? ನಮ್ಮ ಸೌಂಡ್ ಸಿಸ್ಟಮ್ ಅವ್ರು ಏನೋ ಹೇಳ್ತಾ ಇದ್ದಾರೆ, ಲಡ್ಡು ಅಲ್ಲ. ಆ ಆ ತರ ಹೇಳಿದ್ರೆ ಕೇಳುದಿಲ್ಲ, ಬರ್ಬೇಕು, ಮುಂದೆ ಬರ್ಬೇಕೀಗ. ಕ್ಲೂ ಕೊಡ್ಬೇಕಾ? ಕ್ಲೂ ಕೊಡ್ತೇನೆ, ವೇದಿಕೆ ಮೇಲೆ ಬಂದು ಆನ್ಸರ್ ಹೇಳ್ಬೇಕು, ಕಿರ್ಚಲಿಕ್ಕಿಲ್ಲ, ಕಿರ್ಚಲಿಕ್ಕಿಲ್ಲ.
ರಾಮ ಮಂತ್ರವ.
ಪುರುಷ ಇರ್ತಾನೆ, ನಾರಿ ಇರ್ತಾಳೆ, ಜನ್ಮ ಆಗುತ್ತದೆ, ಮರಣವೂ ಸಂಭವಿಸುತ್ತದೆ.
ಆಂಜನೇಯ ಬಲ ಭೀಮ ಭಕ್ತವರ ಅತುಲಿತ ಬಲಧಾಮ ಹನುಮಂತ.
ಕೃತಿ ಮೂಡ್ಬೆಟ್ಟು ಹಾಗೂ ಎಲ್ಲ ಕಲಾವಿದರನ್ನ ಸನ್ಮಾನಿಸಲಿಕ್ಕಿದ್ದಾರೆ ನಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರಾದಂತಹ ಮಂಜುನಾಥ್ ಇವರು.
ಸೆಕೆಂಡ್ ಪ್ರೋಗ್ರಾಮ್ ಕೊರ್ನ್ಯ ಜನಾರ್ದನ್ ಬೊಕ ವಿಜಯ್ ಆಚಾರ್ಯ ಮೆರೆಗ್ thank you, thank you so much.
ಹಾಡಿದಂತಹ ಜನಾರ್ದನ್ ಕುಂಬಾಶಿ ಅವರು.
And ಉಂದು ಇನಿತ video. So thank you for watching. So Kathyayini creation YouTube subscribe ಮಲ್ಪುಲೆ.